ಕುಮಾರ್ ಅವರು.
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಅಲ್ಲ, ಅಲ್ಲಿ
ಗೋಪಾಲ್
ಡಾಕ್ಟರ್
ಅಲ್ಲಿ
ಗೋಪಾಲ ಕೃಷ್ಣ ಮಾತಾಡಿ, ಸುರೇಶ್
ನಮ್ಮ
ಹೋರಾ ಅಲ್ಲ
ಅವ್ರು ಮಾತಾಡಿ,
ಗೃಹ ಸಚಿವರಾದ
ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೇನೆ ಸರ್.
ಮತ್ತೆ ನೀವು ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಅಲ್ಲಿ ಅಲ್ಲ, ಸೌಜನ್ಯ ಗಲಾಟೆ ಆದ್ಮೇಲೆ ಎಷ್ಟು ಗಲಾಟೆಗಳಾಯ್ತು ಧರ್ಮಸ್ಥಳ ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಅದೆಲ್ಲ
ಮಾತಿಗೆ ಮಾತು ಬೆಳೆಸೋದು ಬೇಡ.
ಹೇಳ್ದೆ ಹೋದ್ರೆ ಉತ್ತರ ಒಂದ್ ಸೈಡ್ ಆರ್ಗ್ಯುಮೆಂಟ್ ಆಗುತ್ತೆ,
ನೋಡ್ಕೊಂಡು ತಾನೇ ಆಮೇಲೆ ನಾವು ಎಸ್ I T ಕೊಟ್ಟಿರೋದು.
One side two
ಅಲ್ಲಿ
ಎರಡ್ ಸೈಡ್
ಸೈಡ್ ನಾನು
ಗಲಾಟೆ ಆಗಬಾರ್ದು,
ಆನ್ಸರ್ ಬೇಕು,
ಎಲ್ಲ ನಾನು
ಶಾಂತಿ
ಆರ್ಗ್ಯುಮೆಂಟ್ ನಿಜ ಬರ್ಲಿಕ್ಕೆ
ನೋಡ್ಬೇಕಲ್ಲ,
ಆಗ್ಬೇಕು ಅನ್ನೋದಕ್ಕೆ
ಬರುತ್ತೆ.
ಕೂತ್ಕೊಳ್ಳಿ.
ಕೊಟ್ಟಿರೋದಲ್ವಾ? ಅದನ್ನೇ ಇವತ್ತು ಎಸ್ ಐ ಟಿ ಕೊಟ್ಟಿರೋದಂತ ಇವತ್ತು ಸಾಕ್ಷಿಯಾಗಿರೋದು. ಆದ್ರೆ ಗಲಾಟೆ ಆಗದವ್ರು ಯಾರು ಕೊಡಕ್ ಹೋಗ್ತಿರ್ಲಿಲ್ಲ. ಹೊಡೆದಾಟ ಆಯ್ತು, ಅಲ್ಲಿ ಬೇರೆ ಬೇರೆ ಗಲಾಟೆ ಆಯ್ತು, ಅಲ್ಲಿ ಹೋರಾಟ ಮಾಡಿದ್ದಾರೆ. ಇವೆಲ್ಲವ ನೋಡ್ಕೊಂಡೆ ತಾನೇ ಕೊಟ್ಟಿರೋದು.
ಆಯ್ತು, ಓಕೆ. ಸುರೇಶ್ ಕುಮಾರ್
ಮಾನ್ಯ ಸಭಾಧ್ಯಕ್ಷರೇ, ಗೃಹ ಸಚಿವರು ಗೃಹ ಸಚಿವರಾಗಿ ಸದನಕ್ಕೆ ಏನ್ ಸ್ಟೇಟ್ಮೆಂಟ್ ಮಾಡ್ಬೇಕೋ ಮಾಡಿದ್ದೀರ ತಾವು. ಎಸ್ ಎಂ ಕೃಷ್ಣ ಅವರು, ಅಲ್ಲ ಹೇಳ್ತೀನಿ ಒಂದ್ ನಿಮಿಷ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನೀವು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ರಿ, ಒಂದು ಯೂನಿವರ್ಸಿಟೀಸ್ ಬಿಲ್ ತಂದಿದ್ರಿ. ಬಹಳಷ್ಟು ಚರ್ಚೆ ಆದಾಗ ಅದನ್ನ ಸದನ ಸಮಿತಿಗೆ ಹೋದ್ಮೇಲೆ ನೀವು ಉತ್ತರ ಕೊಟ್ಟಿದ್ರಿ ನೀವು. It was one of the wonderful replies that has been given by a minister. ನಾನು ಆ ರೀತಿ ಉತ್ತರ ಇವತ್ತು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಅನ್ಫಾರ್ಚುನೇಟ್ಲಿ ನೀವು ಹೇಳಿದ್ ಬಿಟ್ಟು ಬೇರೆ ಯಾವುದೋ ಅಂಶಕ್ಕೆ ಹೋಗಲ್ಲ. ಇದು ಇವತ್ತು ನೀವು ಹೇಳಿದಕ್ಕಿಂತ ಮುಚ್ಚಿಟ್ಟಿದ್ದೇ ಜಾಸ್ತಿ. ತಾವ್ ಹೇಳ್ತೀರಾ ಹದಿನೈದು ದಿವಸ ನೀವು ಸುಮ್ಮನೆ ಇದ್ರಿ, ಹದಿನೈದು ದಿವಸ ಆದ್ಮೇಲೆ ಏನಾಯ್ತು ನಿಮ್ಗೆ ಇದ್ದಕ್ಕಿದ್ದಂಗೆ ಅಂತ ಒಂದು ಮಾತು ಹೇಳಿದ್ರಿ. ಹದಿನೈದು ದಿವಸ ಸುಮ್ಮನೆ ಇರ್ಲಿಲ್ಲ. ಮೊದಲನೇ ದಿವಸದಿಂದನೇ ಯಾವ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಬೇಕೋ ಪಡಿಸ್ತಾ ಬಂದಿದ್ದೀವಿ. ನೀವ್ ಹೇಳಿದ್ರಿ ಹತ್ತೊಂಬತ್ತನೇ ತಾರೀಕು ಎಸ್ ಐ ಟಿ ಮಾಡಿದ್ವು ಅಂತ, nineteenth nineteenth of July. Immediate ಆಗಿ ಅದನ್ನ ಸ್ವಾಗತ ಮಾಡಿದವ್ರು ನಾವು. ಇದು ಆಗ್ಬೇಕು, ಸತ್ಯ ಬರಬೇಕು ಅಂತ ನಾವು ಹೇಳಿದ್ದು ನಾವು. ಇವತ್ತು ನಾವು ಎಸ್ ಐ ಟಿಗೆ ವಿರೋಧಿಸ್ತಾ ಇಲ್ಲ. ಆದ್ರೆ ಇದೇ ಗೃಹ ಸಚಿವರು, ಇದೇ ಮುಖ್ಯಮಂತ್ರಿಗಳು
ಬೆಲ್ಲದ್, ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಅವರು.
ಹಿಂದಿನ ದಿವಸ ಹೇಳಿದ್ರೆ ದಕ್ಷಿಣ ಕನ್ನಡದ ಪೊಲೀಸವರು ಅವ್ರಿಗೆ ಕ್ಷಮತೆ ಇದೆ, ಅವ್ರಿಗೆ ಕೆಪಾಸಿಟಿ ಇದೆ, ಅವ್ರು ಸರಿಯಾಗಿ ಇನ್ವೆಸ್ಟಿಗೇಟ್ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ, ಎಸ್ ಐ ಟಿ ಮಾಡೋ ಅಗತ್ಯ ಇಲ್ಲ ಅಂತ ಒಂದು ಮಾತನ್ನ ಹೇಳಿದ್ರಿ. ಮುಂದುವರೆದು ಮುಖ್ಯಮಂತ್ರಿಗಳು ಹೇಳಿದ್ರು, ಮುಖ್ಯಮಂತ್ರಿಗಳು ಅಥವಾ ನೀವು ಪೊಲೀಸ್ ಅವರಿಂದ ಮನವಿ ಬಂದ್ರೆ ನಾವು ಎಸ್ ಐ ಟಿ ರಚಿಸ್ತೀವಿ ಅಂತ ಹೇಳಿದ್ವಿ. ಆಮೇಲೆ ಉತ್ತರ ನಮ್ಮ ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮೀಡಿಯಾದಲ್ಲಿ ಹೇಳಿದ್ವು, ನಮ್ಗೆ ನಿಜವಾಗ್ಲೂ ದಕ್ಷಿಣ ಕನ್ನಡ ಪೊಲೀಸ್ ಅವರಿಗೆ ವಿಶ್ವಾಸ ಇದೆ, ಬಹಳ ದಕ್ಷರಿದ್ದಾರೆ, ಆದ್ರೆ ಕೆಲವು ಎಡಪಂಥೀಯ ಸಂಸ್ಥೆಗಳು ನಾಯ ಪ್ರತಿನಿಧಿಗಳು ಬಂದು ಒತ್ತಡ ಹೇಳಿದಕ್ಕೋಸ್ಕರ ಎಸ್ ಐ ಟಿ ಮಾಡಿದೀವಿ ಅಂತ ಹೇಳಿರೋದು. It's on record. ಬಿಟ್ಬಿಡಿ, ಇವಾಗ ಎಸ್ ಐ ಟಿ ಮಾಡಿದೀರಾ, let it continue. ಆದ್ರೆ ಎಲ್ಲೋ ಇಂಗ್ಲಿಷ್ ಹೇಳಿದ್ರೆ blind is leading the blind ಆಗ್ಬಾರ್ದು.
Blind is leading the blind. ಅವನ್ ಬರ್ತಾನೆ, ಕರ್ಕೊಂಡು ಹೋಗ್ತಾರೆ. ಪಾಪ ಇವರು ಎಲ್ಲೋ ಆ ಮುಸುಕುದಾರಿ ಕಿಂದ್ರು ಜೋಗಿ ಆಗಿ ಎಸ್ ಐ ಟಿ ಅವರು ಇಲಿಗಳಾಗ್ಬಾರ್ದು. ಅವನು ಹೋಗಿ ನೇತ್ರಾವತಿಯಲ್ಲಿ ಮುಳುಗಿ ಎಸ್ ಐ ಟಿ ಅವರು ಮುಳುಗ್ಬಾರ್ದು. ಇದ್ರ ಬಗ್ಗೆ ತಾವ್ ಹೇಳ್ತಾ ಇದ್ದೀರಾ, ಬಹಳ ಒಳ್ಳೆ ಆಫೀಸರ್ಸ್, we also respect. ಅವ್ರದ್ದು ಘನತೆ ಇದೆ, ಗೌರವ ಇದೆ, ಅವ್ರದ್ದು ಇತಿಹಾಸ ಇದೆ. ನೀವ್ ಹೇಳಿದ್ರಿ ಊಹಾಪೋಹ ತುಂಬಾ ಆಗ್ತಾ ಇದೆ ಅಂತ. ಈ ಊಹಾಪೋಹಕ್ಕೆ ಕಡೆ ಯಾರು ಹಾಡ್ಬೇಕು, ಯಾವ ರೀತಿ ಶ್ರೇಯ ಹಾಡ್ಬೇಕು, who should? ಇವತ್ತು ಮೀಡಿಯಾ ಟ್ರಯಲ್ ಅಂತ ನಾವು ಕೇಳಿದ್ವಿ, ಇವತ್ತು ಸೋಷಿಯಲ್ ಮೀಡಿಯಾ ಟ್ರಯಲ್ ನಡೀತಾ ಇದೆ. ಆ ಮೀಡಿಯಾದಲ್ಲಿ ಅವರ್ಲಿ ಬುಲೆಟಿನ್ ಬಂದ್ರೆ ಇಲ್ಲಿ ಮಿನಿಟ್ಲಿ ಮೀಟಿಂಗ್ ಬುಲೆಟಿನ್ ಬರ್ತಾ ಇದೆ, ಬರ್ತಾ ಇದೆ. ಸರ್, ಎಷ್ಟು ಅವಾಚ್ಯ ಪದಗಳು, ಎಷ್ಟು ಅವಹೇಳನಕಾರಿ ಮಾತುಗಳು. It it hurts us. ಯಾರಿಗೆ ನಮ್ಗೆ ಫೇತ್ ಇದೆ, ನಮ್ಗೆ ಹರ್ಟ್ ಆಗುತ್ತೆ ನಮ್ಗೆ. ಸೊ ಈ ದೃಷ್ಟಿಯಿಂದ ತಾವ್ ಹೇಳಿದಿರ ಸ್ಪೆಕ್ಯುಲೇಷನ್ ಇತಿಶ್ರೀ ಆಗ್ಬೇಕಂತ. I think government should take the first step. ಎಲ್ಲಾ ಮೀಡಿಯಾದವ್ರಿಗೂ ಹೇಳಿ, ಎಸ್ ಐ ಟಿ ರಿಪೋರ್ಟ್ ಬರೋವರೆಗೂ ಇದ್ರ ಬಗ್ಗೆ ಯಾರು ಕೂಡ ವರದಿ ಮಾಡಕ್ ಹೋಗ್ಬೇಡಿ, ಸ್ಪೆಕ್ಯುಲೇಟಿವ್ ರಿಪೋರ್ಟ್ ಮಾಡಕ್ ಹೋಗ್ಬೇಡಿ. Can you say that? ಇದನ್ನ ಕಂಟ್ರೋಲ್ ಅಲ್ಲ, ಕಂಟ್ರೋಲ್ ಅಲ್ಲ, ಒಂದ್ ಹೇಳ್ಬೇಕು, ಮೀಡಿಯಾನೇ ಟ್ರಯಲ್ ಮಾಡಾಗಿದ್ರೆ ಇನ್ನು ಮ್ಯಾಜಿಸ್ಟ್ರೇಟು ಎಸ್ ಐ ಟಿ ಎಲ್ಲ ಯಾಕ್ ಬೇಕು, ಯಾಕ್ ಬೇಕು ಹೇಳಿ? ತಾಳಪ್ಪ ಒಂದ್ ನಿಮಿಷ, ನಿಮ್ದೆಲ್ಲ ಕೇಳಿಸ್ಕೊಂಡಿದ್ದೀನಿ. ರಂಗನಾಥ ರಂಗನಾಥ ಸ್ವಾಮಿ ಬೆಚ್ಚಂಗ್ ನಡ್ಕೋ. ಆಮೇಲೆ ನಾವ್ ಯಾರು ಕೂಡ ಈ ಪ್ರಕರಣದಲ್ಲಿ ಧರ್ಮದ ಹೆಸರನ್ನ ಬೆರೆಸ್ತಾ ಇಲ್ಲ, ನಾವ್ಯಾರು ಕೂಡ ರಾಜಕೀಯನ ಬೆರೆಸ್ತಾ ಇಲ್ಲ. ನಮ್ದು ನಿಮ್ದು ಕಾಮನ್ ಇಂಟ್ರೆಸ್ಟ್ ಏನು ಅಂತಂದ್ರೆ ಸತ್ಯ ಆಚೆ ಬರಬೇಕು. ಯಾವುದೋ ಒಂದು ನೆಕ್ಸಸ್ ಇದೆ ಇಲ್ಲಿ, ಸಮ್ ನೆಕ್ಸಸ್. ಅದು ಸರ್ಕಾರಕ್ಕೆ ಒಂದಲ್ಲ ಒಂದು ಸಮಯದಲ್ಲಿ ಮಾರ್ಗದರ್ಶನ ಮಾಡಿದವರಿಂದ ಹಿಡಿದು ಇವಲ್ಲೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರೋರಿಂದ ಹಿಡಿದು ಕೇರಳ ರಾಜ್ಯದ ರಾಜಕಾರಣಿಗಳಿಂದ ಹಿಡಿದು ಇದೊಂದು ನೆಕ್ಸಸ್, ಇದು ಅನ್ಹೋಲಿ ನೆಕ್ಸಸ್. That is ಇವತ್ತು ಸೆಟ್ಟಿಂಗ್ the agenda. ನೀವ್ ಹೇಳಿದ್ರೆ ಅವನು ಮ್ಯಾಪಿಂಗ್ ಮಾಡಿದ್ದಾನೆ, ಅವ್ರು ಹೇಳಿದ ಪ್ಲೇಸ್ ನ ಮ್ಯಾಪಿಂಗ್ ಮಾಡಿದೀವಿ ಅಂತ. ನೀವು ಅದನ್ನ ಬಿಟ್ಟು ಮ್ಯಾಪಿಂಗ್ ಮೀರಿ ನೀವು ಉತ್ಖನನ ಮಾಡಕ್ ಹೋದ್ರೆ ಜನ ಏನ್ ಅನ್ಕೊಂತಾರೆ? ಬಾಹುಬಲಿ ಬೆಟ್ಟದ ಕಡ್ಗಾಲ ಮುಂಚೆ ಹೇಳಿದ್ ಅವನು, ಹದಿಮೂರಲ್ಲಿ ಬಾಹುಬಲಿ ಬೆಟ್ಟ ಇತ್ತ ಅಲ್ಲಿ, ಅವನು ಮುಂದೆ ಇನ್ನೂ ಒಂದ್ ಹೇಳ್ತಾನೆ, ಇನ್ನು ಮುಂದೆ ಹೋಗಿ ದೇವಸ್ಥಾನ ಕೆಳಗಡೆ ಇದೆ ಅಂತಾನೆ. ಸೊ ಅದಕ್ಕೋಸ್ಕರ ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಸದನ ರಾಜ್ಯದ ಸಾಮಾನ್ಯ ಜನತೆಯ ಭಾವನೆನ ಅರ್ಥ ಮಾಡ್ಕೊಳ್ಳಿ. Let us not allow this speculation to continue. ಇವರಾಗ್ಲೇ ಅಪರಾಧಿ ಅಂತ ಘೋಷಿಸ್ಬಿಟ್ಟಿದ್ದಾರೆ.
ಫಸ್ಟ್ ತೀರ್ಪು ಕೊಟ್ಬಿಡೋದು, ಆಮೇಲೆ ಎವಿಡೆನ್ಸ್ ಹುಡ್ಕೋದು. ಕೋರ್ಟಲ್ಲಿ ಫಸ್ಟ್ ಎವಿಡೆನ್ಸ್, ಆಮೇಲೆ ಜಡ್ಜ್ಮೆಂಟ್. ಇಲ್ಲಿ ನಡೀತಾ ಇರೋದು ಫಸ್ಟ್ ಜಡ್ಜ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಇವರೇ ಅಪರಾಧಿ, ಈ ಕುಟುಂಬನೇ ಅಪರಾಧಿ ಅಂತ. ಇದು ಸಮಾಜದ ಸ್ವಾಸ್ಥ್ಯ ದೃಷ್ಟಿಯಿಂದ ಇದು ಒಳ್ಳೇದಲ್ಲ, ಒಳ್ಳೇದಲ್ಲ. ಮತ್ತೆ ಏ ತಾಳಪ್ಪ ಒಂದು ನಿಮಿಷ,
ಅಲ್ಲ, ಯಾರು ಯಾರು ಕೊಟ್ಟಿದ್ದಾರೆ ಏನ್ ಹೇಳ ಅಲ್ಲ,
ರೇ ಸುರೇಶ್ ಕುಮಾರ್ ಅವರೇ, ಅವ್ರನ್ನ ಆ
ಯಾರು ಕೊಟ್ಟರು ಹೇಳಿ.
ತನಿಖೆ ಆಗ್ತದೆ ಅಂತ ಹೇಳಿದಾರಲ್ಲ.
ಕುಟುಂಬನ ಯಾರು ಹೇಳಿರೋರು?
ನೀವ್ ಹೇಳಿದ್ದನ್ನೇ ಕೇಳ್ಬೇಕಾ?
ಅಲ್ಲ, ಸುರೇಶ್ ಕುಮಾರ್ ಅವರು ಹಿರಿಯ
ಆ ಕುಟುಂಬ ಅಪರಾಧಿಗಳು ಅಂತ ಯಾರು ಹೇಳಿದ್ರು?
ನೀವೇನ್ ಹೇಳಿದ್ರು ಕೇಳ್ತಾ ಇರ್ಬೇಕಾ?
ಸದಸ್ಯರಿದ್ದೀರಿ.
ಯಾರು ಹೇಳಿದ್ರು?
ಸುರೇಶ್ ಕುಮಾರ್ ಅವರೇ, ನೀವೊಬ್ರು ಹಿರಿಯ ಸದಸ್ಯರಿದ್ದೀರಿ.
ಯಾಕೆ ಹಿಂಗೆಲ್ಲ ಮಾತಾಡ್ತೀರಿ?
ಯಾರು ಕೊಟ್ಟಿದ್ದಾರೆ?
ಯಾರು
ಅಲ್ಲ, ತನಿಖೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಕೊಟ್ಟಿದ್ದಾರೆ ಅಂತ ಇರಲ್ಲ ನೀವು.
ನೀವು ಅಧ್ಯಕ್ಷರೇ, ಹಿರಿಯ ಹಿರಿಯ
ಯಾರು ಯಾವಾಗ ಕೊಟ್ಟಿದ್ದಾರೆ?
ಗೃಹ ಸಚಿವರೇ.
ಯಾವಾಗ?